ತುಂಬ ನಷ್ಟ, ಒಂದು ಒಬ್ಬ ಒಳ್ಳೆಯ ನಾಯಕನನ್ನು ಕಳ್ಕೊಂಡಿರ್ತಕ್ಕಂಥ ದಿನ. ಏನು ಅವರ ಕುಟುಂಬ ಏನಿದ್ದಾರೆ, ಅವರ ಅಣ್ಣ ತಮ್ಮರು ಕುಟುಂಬದವರು ಇದ್ದಾರೆ, ಆ ಭಗವಂತ ಅವರಿಗೆ ಈ ಬಾಧೆಯನ್ನು, ಈ ನೋವನ್ನು ಭರಿಸುವಂಥ ಶಕ್ತಿ ಕೊಟ್ಟು ನೆಮ್ಮದಿ ಕೊಡಲಿ ಅಂತ ಹೇಳ್ಬಿಟ್ಟು ಕೊಡ್ತಾ ಇದ್ದೀನಿ.
ನಿಮ್ಮ ಒಡನಾಟ ಹೆಂಗಿತ್ತು?
ರಾಜಕೀಯವಾಗಿ ಬೇರೆ ಇತ್ತು, ವಿಶ್ವಾಸ ನಾವು ಅಣ್ಣ ತಮ್ಮದಿರ್ತಾರೆ. ರಾಜಕೀಯ ಬೇರೆ, ವಿಶ್ವಾಸ ಬೇರೆ ಅಲ್ವಾ?
ಯಾವಾಗಾದ್ರೂ ಮಾತಾಡಿದ್ರು?
ಅವ್ರ ಮನೆಗೆ ಹೋಗಿ ಬಂದಿದ್ದೀವಿ.
ಏನಾದರೂ ಮಾತಾಡಿದ್ದೀಯ ಅದು?
ರಾಜಕೀಯವಾಗಿ ಏನಿಲ್ಲ, ವಿಶ್ವಾಸದಲ್ಲಿ ನಮಗೆ ಒಂದು ಅಣ್ಣ ತಮ್ಮದ ಥರ ಇದೆ.
ಅಲ್ಲ, ಏನಾದರೂ ಹೇಳೋ ಅಂಥದ್ದು?
ಎಲ್ಲ ಒಳ್ಳೆ ನಾಯಕನ ಕಳ್ಕೊಂಡಿದ್ದೀವಿ ತಾಲೂಕಿನಲ್ಲಿ ಇವತ್ತು. ಪಕ್ಷ ಸಂಘಟನೆಯಲ್ಲೇ ಅವ್ರು ಪ್ರಾಣ ಬಿಟ್ಟರು ಅಷ್ಟೇ. ಅವರ ಆರೋಗ್ಯ ಬಗ್ಗೆ ನೋಡ್ಕೊಂಡಿದ್ರೆ ಈ ಪ್ರಾಬ್ಲಮ್ ಆಗ್ತಾ ಇರಲಿಲ್ಲ. ಪಕ್ಷ ಪಕ್ಷ ಅಂತ ಹೇಳ್ಕೊಂಡು ಪಕ್ಷಕ್ಕೋಸ್ಕರ ಇವತ್ತು ದಿನ ಅವ್ರ ಪ್ರಾಣನ ಕಳ್ಕೊಳ್ಳೋಂಥದ್ದಾಯಿತು. ಅವರ ಏನೇನು ಕಾರ್ಯಕ್ರಮಗಳು ಇಟ್ಕೊಂಡಿದ್ದಾರೆ, ಬಿಡುವಿಲ್ದಿರ ಹಗಲು ರಾತ್ರಿ ಆದರೂ ಸುತ್ತಾಡಿಕೊಂಡು ಆರೋಗ್ಯದ ಕಡೆ ಗಮನ ಕೊಡ್ದಿರ ಇವತ್ತಿನ ದಿನ ಅವ್ರಿಗೆ ತೊಂದರೆ ಆಗಿದೆ.